ಅಂದ್ರೆ ನಾನು ಯಾವಾಗಲೂ ನೋಡ್ರಿ, ಯಾಕಂದ್ರ ಸುಮಾರು 29 ವರ್ಷದಿಂದ ಕೋಆಪರೇಟಿವ್ ನಾನು ಭಾಗವಹಿಸಿದೇನ್ರಿ. ವಯಸ್ಸಾಗ ಸಹಕಾರ ಕ್ಷೇತ್ರದಲ್ಲಿ ರಾಜಕೀಯ ಬರಬಾರ್ದಂತ ನನ್ನ ಆಸೆ ರೀ. ಬಂತಂದ್ರೆ ಪ್ರಾಬ್ಲಮ್ ಆಗ್ತೈತ್ರಿ. ಅದಕ್ಕೆ ಅದು ಆಗ್ಬಾರ್ದ ಪ್ರಯತ್ನ ಮಾಡಿದ್ ನಿಜ ರೀ. ಅವ್ರು ರಮೇಶ್ ಕತ್ತಿ ಅವ್ರು ಒಪ್ಕೊಲಿ ಬೇಕಾದ್ರೆ ಬಿಡ್ಲಿ. ಅಂದ್ರೆ ಇದು ಬೇಡ, ಸಮಾಧಾನ ಮಾಡ್ಕೊಂಡು ಇಲ್ಲಿ ಹುಕ್ಕೇರಿ ಸಹಕಾರಿ ಚುನಾವಣೆ ಇರ್ಬೋದು, DCC ಬ್ಯಾಂಕ್ನು ಎರಡೂ ಸಮಾಧಾನ ಬಗೆಹರಿಸ್ಬಿಟ್ಟು ಜಿಲ್ಲಾದಾಗ ಜಗಳ ಇರುದಿಲ್ಲ ಅಂದ್ರೆ ಯಾಕೋ ಅವ್ರ ಮನಸ್ಸು ಮಾಡ್ದಿಲ್ರಿ. ಆಗ್ಬೇಕಂತ ನನ್ನ ಆಸೆ ಆಗಿದ್ರಿ. ಈಗ ಆಗ್ದಿಲ್ಲಲ್ಲ ರೀ. ಈಗ ಸತೀಶ್ ಜಾರಕಿಹೊಳಿ ಅಣ್ಣ ಸಾಹೇಬ್ ನಾವೊಂದು ಗುಂಪು ಮಾಡಿದ್ರು. ಈಗ ನಮ್ ಜೊತೆ ಏನ್ ಜನ ಬೆನ್ನತ್ತಲ್ಲ, ಈಗ ನಾಳೆದವ್ರನ್ನ ರಕ್ಷಣೆ ಮಾಡೋ ಕೆಲಸ ನಮ್ಮದ್ರಿ. ಕೆಲಸ ಇರ್ಲಿ ಏನ ನಮ್ಮ್ಯಾಗ ಹೆಚ್ಚಿನ ಜವಾಬ್ದಾರಿ ಐತಿ. ಮತ್ ಸಹಕಾರ ಕ್ಷೇತ್ರ ರಾಜಕಾರಣ ಬರಬಾರ್ದಂತಿತ್ತು, ಬಂದಿದೆ. ಆದ್ರೂ ನೋಡು, ಇನ್ನೂ ನಾವು ಇವತ್ತು ಸಮಾಧಾನ ಚುನಾವಣೆ ಮಾಡಿದ್ರು, ಅವರು ಸಮಾಧಾನ ಮಾಡ್ಲಿ, ಶಾಂತ್ಲಿ. ಜನ ದೇವರ ಆಶೀರ್ವಾದ ಯಾರಿಗೆ ಆಗ್ತೈತೆ ಅವ್ರು ವಿನ್ ಆಗ್ತಾರೋ, ಸ್ವೀಕಾರ ಮಾಡೋಣ. ಅದು
ಸರ್, ಈ ಚುನಾವಣೆಯಲ್ಲಿ DCC bank ಮೇಲೆ ಪ್ರಭಾವ ಬೀರುತ್ತಾ?
ಖಂಡಿತ ಬೀರುದಿಲ್ಲ. ನಾ ಈಗ ಹೇಳ್ಬಿಡ್ತೇನೆ ರೀ, DCC ಬ್ಯಾಂಕ್ನಲ್ಲಿ 12 ಸೀಟ್ ನಾನು ಈಗಾಗಲೇ ಅಂದ್ರೆ ಎಲ್ಲ ವರ್ಕೌಟ್ ಮಾಡಿದ್ದೇನೆ ರೀ. 16 ಸೀಟ್ ಅದಾವ್ರಿ, ಅದರ್ ಸೇರಿ 16 ಒಳಗೆ 12 ಸೀಟ್ ನಾವು ಗೆಲ್ತೀವಿ, ಗೆದ್ದು ಬಹುಮತ ಮಾಡ್ಕೋತೀವಿ. DCC bank ಅಧ್ಯಕ್ಷ ನಮ್ಮದು, ಉಪಾಧ್ಯಕ್ಷ ನಮ್ಮದು, ಅಪೆಕ್ಸ್ ಬ್ಯಾಂಕ್ ಅವ್ರು. ಅದ್ರೊಳಗೆ ಎರಡನೇ ಮಾತೇ ಇಲ್ಲ. ನೀವು 11 ತಾರೀಕು ಲಾಸ್ಟ್ ನಾಮಿನೇಷನ್ ಐತೆ, ಅವತ್ತನ ನಿಮ್ಗೆ ಮ್ಯಾಕ್ಸಿಮಮ್ ರಿಪೋರ್ಟ್ ಕೊಡ್ತೇನೆ. ಅಂದ್ರೆ ನಾನು ಯಾಕಂದ್ರೆ ಭಾಳ ಸೊಕ್ಲು ಹೇಳತ್ತಿಲ್ಲ, ಅಷ್ಟು ಜನರ ಪ್ರೀತಿ ವಿಶ್ವಾಸ ರೀ. ಮತ್ತು ಗ್ರೌಂಡ್ ವರ್ಕ್ 4 ತಿಂಗಳು ಭಾಳ ಮಾಡಿದ್ದೀನಿ ನಾನು. DCC bank 100ಕ್ಕೆ 100 ನಮ್ದಾಗತ್ತೆ ರೀ. ಇವ್ರು ಯಾರೂ ಬರೋದಿಲ್ಲ. ಇವ್ರು ಇಲ್ಲಿ ಹುಕ್ಕೇರಿ ತಾಲೂಕಿನ ಚುನಾವಣೆ ನಡೆದೈತೆ DCC bank ರೀ. ನಿಮ್ಗೆ ಕರೆಕ್ಟಾಗಿ ಫಿಗರ್ ಐತೆ ಅಂತ ಸುಳ್ಳು ಹೇಳಿದ್ರು. ಅವ್ರ ಕಡೆ 51 ಓಟ್ ಅದ, ನಮ್ಮ ಕಡೆ 41 ಓಟ್ ಅದಾವ. 10 ಓಟ್ ಮ್ಯಾಗ ಡಿಫ್ರೆನ್ಸ್ ಐತ್ರಿ. ಆಮೇಲೆ ಒಳಗೆ ಗುಪ್ತ ಮತದಾನ ಐತೆ, ಯಾರು ಯಾವ ಕಡೆ ಓಟ್ ಹಾಕ್ತಾರೋ ಹೇಳಕ್ ಬರೋದಿಲ್ಲ. ಈಗಾರು ನಾವು DCC bank ಭಾಳ ಫೈಟ್ ಆಗಿ ಹುಕ್ಕೇರಿ ಎಲೆಕ್ಷನ್ ಮಾಡ್ತೀವಿ. ಒಂದ್ ಕಡೆ ರಾಜೇಂದ್ರ ಪಾಟೀಲ್ ನಮ್ಮ ಕ್ಯಾಂಡಿಡೇಟ್ ಅದಾರ, ಅವ್ರು ರಮೇಶ್ ಕತ್ತಿ, ಅದನ್ನು ಜೋರಾಗಿ ಎಲೆಕ್ಷನ್ ಮಾಡ್ತೀವಿ. ಏನ್ ರಿಸಲ್ಟ್ ಬರ್ತದೆ ಸ್ವೀಕಾರ ಮಾಡ್ತೀವಿ.
ಜೊಲ್ಲೆ ಅವ್ರ ಮಾತ್ರ ಎಲ್ಲೋ ಜಾರಕಿಹೊಳಿ ಅವರು ನಮ್ಮ ಸಂಬಂಧನ ಕೆಡಿಸ್ಕೊಂಡ್ರು.
ಇಲ್ಲ ನೋಡ್ರಿ, ಅಣ್ಣಾಸಾಬ್ ಜೊಲ್ಲೆ ಅವರು ನಾವು MP ಚುನಾವಣೆ ಆದ ನಂತರ ನಾವು ಅವರು ಮತ್ತೆಲ್ಲ ಒಂದೇ ಪಾರ್ಟಿ ಆಗಿದ್ದವರು, BJP ಅವರು ಕೂಡಿ ಇದ್ದೀವಿ. ಒಂದೊಂದ್ಸಲ ಏನೋ ವ್ಯತ್ಯಾಸ ಆಗ್ತಾವ್ರಿ. ಆದ್ರೆ ರಮೇಶ್ ಕತ್ತಿ ಅವರು DCC bank ಇಳಿದ ನಂತರನು ನಾವು ಸಂಬಂಧ ಚಲೋ ಇದ್ದು. ನಿನ್ನೆ ನಾವು ಒಂದು ಇಂಟರ್ವ್ಯೂ ಮಾಡಿದೆ, ಈ ಚುನಾವಣೆ ಆಗೋದ್ ಬೇಡ, ಮಂದಿ ಅಂದ್ರೆ ಈಗ ನಾವೆಲ್ಲ ಗಟ್ಟಿಯಾಗಿರ್ತೀವಿ, ಕಾರ್ಯಕರ್ತರಿಗೆ ತೊಂದರೆ ಆಗ್ತದೆ, ಸಮಾಧಾನ ಮಾಡ್ಕೊಂಡ್ ಹೋಗೋಣ ಅಂತ ಅವ್ರು ಯಾಕೋ ದೊಡ್ಡ ಮನಸ್ಸು ಮಾಡುದಿಲ್ಲ. ಅನಿವಾರ್ಯವಾಗಿ ಚುನಾವಣೆ ಬಂತು. ಚುನಾವಣೆ ಬಂತಂದ್ರೆ ಒಂದ್ ಕಡೆ ನಾವು ನಿಲ್ಲೇಬೇಕಾಗ್ತೈತಿ, ಸಪೋರ್ಟ್ ಮಾಡಬೇಕು, ಮಾಡಿದ್ವಿ. ಒಟ್ಟು ನಮಗೇನೋ ಪೂರ್ತಿ ಅಂದ್ರ ವಿಶ್ವಾಸ ಐತ್ರಿ, ದೇವರ ಆಶೀರ್ವಾದದಿಂದ ಜನರ ಆಶೀರ್ವಾದ ನಮ್ಮ ಪ್ಯಾನಲ್ ಗೆಲ್ತದೆ.
ಸರ್, ಈ ಸಹಕಾರ ಕ್ಷೇತ್ರ ಮುಂದೆ ವಿಧಾನಸಭಾ, ಹುಕ್ಕೇರಿ ವಿಧಾನಸಭಾಕ್ಕೂ ಪರಿಣಾಮ ಬೀರುವಂತ.
ಯಾಕೆ ನೋಡ್ರಿ, ಈಗ ನಾನು ನಿನ್ ಹೇಳಿದ್ರೆ ಈಗ ಏನಂದ್ರು ಇಲ್ಲ ನಿಮ್ಮವ್ರು ಯಾರೋ MLA ಆಗ್ಬಾರ್ದು. ನಾ ಯಾವ ಕಾರಣಕ್ಕೂ ನಾವು ಏನಿಲ್ಲ, 4 ಜನ 3 ಜನ MLA, ಒಬ್ರು MLC MP, ದೇವ್ರದ ಇಷ್ಟ ಅಧಿಕಾರ ಸಾಕ. ಮತ್ ನಿಖಿಲ್ ಕತ್ತಿ BJP ಅವ್ರು, ನಾವು BJP ಅವ್ರು, ನಾವ್ ಯಾಕೆ ಅವ್ರಿಗೆ ಬಂದು ವಿರೋಧ ಮಾಡೋದು? ವಿರೋಧ ಮಾಡೋ ಪ್ರಶ್ನೆನೇ ಆಗೋದಿಲ್ಲ. ನಾನು ನಿಖಿಲ್ ಕತ್ತಿ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಲಿ ನಮ್ಮ ಪಾರ್ಟಿ. ಈಗ ಇದ್ ಬಿಟ್ಟ ನಂತರ ಈಗ ನಾಳೆ 2028 ಚುನಾವಣೆ ಬರ್ತೈತೆ, ಅವಾಗ ಸತೀಶ್ ಅವ್ರು ಕಾಂಗ್ರೆಸ್ ಇರ್ತಾರೆ, ನಾವು BJP ಅವ್ರು ನಮ್ಮ ಪಾರ್ಟಿ ಲೈನ್ ಮ್ಯಾಗ ಮಾಡ್ತೀವಿ. ಆ ತರ ನಿಖಿಲ್ ಕತ್ತಿ ಅವ್ರಿಗೆ ತೊಂದರೆ ಕೊಡ್ಬೇಕು ಮತ್ತೆ ಆ ತರ ನಮ್ ಉದ್ದೇಶ ಇಲ್ಲ, ಆ ತರ ಏನು ಮಾಡಕ್ ಹೋಗುದಿಲ್ಲ ನಾವು.
ನಿಖಿಲ್ ಕತ್ತಿ ಅವ್ರ ಜೊತೆ ನಿಮ್ಮ ಸಂಬಂಧ ಚಲೋ ರಮೇಶ್ ಕತ್ತಿ ಜೊತೆ ಇಲ್ಲ ಅಂತ.
ಸರ್, ಈಗ ಜಾರಕಿಹೊಳಿ
ಇಲ್ಲ, ಅವ್ರ ಜೊತೆ ಸಂಬಂಧ ಚಲೋ ಇರ್ತೀರ. ಇದ ಇತ್ತೀಚೆಗೆ ಎಲೆಕ್ಷನ್ದಾಗ ಸಂಬಂಧಗಳು ನಾವು ಯಾರ ಜೊತೆನೂ ಎಲ್ಲಾರ ಜೊತೆ ಮಾತಾಡ್ತೇವೆ. ನಿಖಿಲ್ ಕತ್ತಿ ಜೊತೆ ಸಂಬಂಧ ಚಲೋ ಇದಾರೆ, ರಮೇಶ್ ಕತ್ತಿ ಅವ್ರ ಜೊತೆ. ಈಗ ಚುನಾವಣೆ ಬಂದ ನಂತರ ಮತ್ತ ವೈಮನಸ್ಸು ಆಗೇ ಬಿಡ್ತಾರ, ವ್ಯತ್ಯಾಸ ಆಗ್ತಾವ. ಇನ್ನು ಮುಂದೆ ಹಂಗ ಅಂದ್ರ ಮುಂದುವರಿತಂದ್ರ ಎಲ್ಲಾರ್ಗು ತೊಂದರೆ ಇರೋದು, ಅದು ಆಗ್ಬಾರ್ದು.
ಸರ್, ಈಗ ಜಾರಕಿಹೊಳಿ ಫ್ಯಾಮಿಲಿ ಮೇಲೆ ನಿಖಿಲ್ ಕತ್ತಿ ಅವರು ಸುಮ್ಮ ಆವಾಜ್ ಹಾಕ್ತಿದ್ದಾರೆ, ಇಲ್ಲಿ ಯಾಕೆ ಬಂದಿದ್ರ ನೀವು, ನಮ್ಮ ತಾಲೂಕು ಯಾಕೆ ಬಂದಿರ ಅಂತ ಹೇಳಿ
ಕೊನೆಯದಾಗಿ ಹುಕ್ಕೇರಿ ಹೊರಗಿನವರು ಅಂತ ಹೇಳ್ತಾರೆ
ಯಾವಾಗ್ರಿ?
ಹೊರಗಿನವ್ರು ಹಾಕ್ತಾರೆ ಈಗ ಜಸ್ಟ್.
ಯಾವಾಗ್ರಿ? ಹೌದಾ ರೀ? ಏನಿಲ್ಲ, ಸ್ವಲ್ಪ ಅವ್ರಿಗೆ ಸಿಟ್ ಗಿಟ್ ಬಂದಿರ್ಬೇಕ್ರ ಮಂದಿಗೆಲ್ಲ ನೋಡಿ, ಮತ್ತೆ ಅದಕ್ಕೆಲ್ಲ ಎಲ್ಲಿ ತಲೆ ಕೆಡಿಸೋದು ಈಗ್ರಿ. ಮತ್ತೆ ಅವರು ಸ್ವಲ್ಪ ಬೇಯಾವ್ರ, ಇದೇ ತಾಲೂಕು ಬೇಯಾವ್ರೆ, ನಾವ ಬೇಸ್ಕೊಂಡ್ ಇಲೆಕ್ಷನ್ ಮಾಡ್ತೀವಿ ತಗೋರಿ ಬೇಯವರಕ್ರಿ.
ಬಟ್ ಎಷ್ಟು ಮಟ್ಟಿಗೆ ಸರ್ ಈ ತರ ಬೇರೆ ತಾಲೂಕದವ್ರು ಇಲ್ಲಿ ಬಂದಾಗ ಇದು ಎಷ್ಟು ಮಟ್ಟಿಗೆ ಸರ್?
ಈಗ ಅದೇ ತಪ್ಪು. ಯಾಕಂದ್ರೆ ನಾವು ಭಾರತ ದೇಶ ಒಳಗ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತೀವ್ರಿ. ಯಾರ್ಯಾರು ಎಲ್ಲೆಲ್ಲಿ ಹೋಗಿ ಇಲೆಕ್ಷನ್ ಇರ್ತಾರೋ ಮಾಡ್ತಾರೋ, ಅದಕ್ಕೆ ಅವ್ರ ಹಂಗ ಅನ್ಬಾರ್ದು. ಏನೋ ಸಿಟ್ನ್ಯಾಗ ಅಂತಿರ್ತಾರೋ, ಅದ್ ಭಾಳ ಸೀರಿಯಸ್ ತಗೋದ್ ಬ್ಯಾಡ್ರಿ. ಇಲೆಕ್ಷನ್ ಮುಗಿಸೋಣ, ಆರಾಮಾಗಿರೋಣ್ರಿ.
ಕಳೆದ 2-3 ದಿನದಿಂದ ಎ ಬಿ ಪಾಟೀಲ್ ಎಲ್ಲೂ ಕಾಣ್ತಾ ಇಲ್ಲ.
ಅದು ಅವ್ರಿಗೇನೋ ಆರಾಮಿಲ್ಲ ಅಂತ ಕೇಳಿದೆ ನಾನು ರೀ. ಅಂದ್ರೆ ನನಗೆ ಗೊತ್ತಿಲ್ಲ, ಆರಾಮಿಲ್ಲ, ಹಾಸ್ಪಿಟಲೈಸ್ ಇದ್ರು, ಅದಕ್ಕೆ ಬಂದಿಲ್ಲ ಅನ್ನತ್ತಿದ್ರಿ. ಅದು ವಿಷಯ ನನಗೆ ಗೊತ್ತಿಲ್ಲ. ಬಟ್ ಚುನಾವಣೆ ಮಾತ್ರ ಸಮಾಧಾನ ಶಾಂತ ಆಗ್ತದೆ. ಹುಕ್ಕೇರಿ ತಾಲೂಕಿನ ರೈತರಿಗೆ ಮುಂದಿನ ದಿನಮಾನದಾಗ ಒಳ್ಳೆ ಭವಿಷ್ಯ ಇದೆ, ಅವ್ರಿಗೆ ಒಳ್ಳೇದಾಗತ್ತೆ ಅಂತ ನನ್ನ ಆಸೆ.
ಸರ್. ಕೊನೆಯದಾಗಿ ಮತ್ತೊಂದು ರೌಂಡ್ DCC ಚುನಾವಣೆ ಸನ್ನಾಹ ಪ್ರಯತ್ನ ಮಾಡ್ತೀರಾ ಅಥವಾ ಇಲ್ಲ ಸರ್?
ಅಂದ್ರೆ ಈಗ ಯಾಕೆ ಆಗುದಿಲ್ಲ ಅಂದ್ರೆ ಹೇಳ್ತೇನೆ ನಿಮಗೆ.
ಹುಕ್ಕೇರಿ
ನಾ ಮೊದಲು ನಿಮ್ಗೆ ಹೇಳಿದ್ದೇನೆ, ಹುಕ್ಕೇರಿ, ಚಿಕ್ಕೋಡಿ, ಅಥಣಿ, ಕಾಗವಾಡ ಇಲೆಕ್ಷನ್ ಮಾಡೋದಿಲ್ಲ ಅಂತ ಹೇಳಿ. ಆದ್ರೆ ಹುಕ್ಕೇರಿ ಅನಿವಾರ್ಯ ಪರಿಸ್ಥಿತಿ ಇಲೆಕ್ಷನ್ ಮಾಡಕತ್ತವ್ರಿ. ಆಮೇಲೆ ಚಿಕ್ಕೋಡಿದ ಇಲೆಕ್ಷನ್ ಆಗುದಿಲ್ಲ ನಾನು ತಿಳಿದ ಮಟ್ಟಿಗೆ. ಆಮೇಲೆ ನಿಮ್ಗೆ ಈಗ ಹೇಳ್ಬಿಡ್ತೇನೆ, ಅಂದ್ರೆ ನಿಪಾಣಿ ಇಲೆಕ್ಷನ್ ಆಗುತ್ತೆ ರೀ.
ಬನ್ನಿ.
ಆದ್ರೆ ನಮ್ದು Gokak, ಮೂಡಲಗಿ, ಬೆಳಗಾವ್, ರಾಮದುರ್ಗ, ಸವದತ್ತಿ, ಆಮೇಲೆ ನಮ್ ಖಾನಾಪುರ್ ಇವೆಲ್ಲ ಅಂದ್ರೆ ಇಲ್ಲ ರಾಮದುರ್ಗ ಆಗ್ಬೋದು, ಬಿಕ್ಕಿದೆಲ್ಲ ಆಗೋದಿಲ್ಲ. ಈಗ ಸಂಧಾನ ಆಗೋದಿಲ್ಲ. ಅದಕ್ಕೆ ನೋಡಿ ಏನಾಗಿದೆ ರಾಜಕಾರಣದಾಗ ರೀ, ಎಲ್ಲರೂ ಗ್ರಿಪ್ ಇಟ್ಕೋತಾರೆ. ನಾವು ನಮ್ ಲೆಕ್ಕಾಚಾರ ಮಾಡ್ಕೊಂಡ್ ಕೂತ್ ಬಿಟ್ಟಿದ್ದಾರೆ. ಅಷ್ಟು ಮೀರಿ ಏನಾರ ಯಾರ ಹುಕ್ಕೇರಿ ಬಹಳ ಕಷ್ಟ ಇದೆ ರೀ. ಬೇರೆ ತಾಲೂಕಿನ ಬಂದ್ರೆ ಆಗ್ಬೋದು. ಅಂದ್ರೆ DCC bank ದೊಡ್ಡ ಬ್ಯಾಂಕ್ ಇದೆ ರೀ. ನಿಮ್ಗೆ ಒಂದೇ ಹೇಳ್ತೀನಿ ನಾನು, ಯಾಕಂದ್ರೆ ನನಗೂ ಚಾಲೆಂಜ್ ಆಗ್ತು ಅಂದ್ರೆ DCC bank ಇವ್ರು ನಾವಿದ್ರ ಬ್ಯಾಂಕ್ ಅನ್ನತ್ತಾರ, ಅವ್ರ ಇಲ್ದ ಬ್ಯಾಂಕ್ ನಡೆಸಿ ತೋರ್ಸುನು, ಜನಕ್ಕೆ ಒಳ್ಳೇದ್ ಮಾಡೋನು. ಈಗ ಬೆಳಗಾವಿ ಹಾಲು ಒಕ್ಕೂಟ ಲಾಸ್ ಇದ್ದದ್ 13 ಕೋಟಿ ಲಾಭ ಮಾಡಿದನ್ರಿ. ಮೊನ್ನೆ ಒಂದ ನಿಮ್ಗೆ ಹೇಳ್ತೀನಿ, ಜನರಲ್ ಬಾಡಿ ಮೀಟಿಂಗ್ ಆತ್ರಿ ನಮ್ಮ ಮಿಲ್ಕ್ ಡೈರಿ, 48 ಲಕ್ಷ ರೂಪಾಯಿ ಖರ್ಚು ಮಾಡಿ ಜನರಲ್ ಬಾಡಿ ಮಾಡಿದಾರೆ. ಖರೆ ನಾವು ಡೈರಿಂದ ಬರೀ 2 ಲಕ್ಷ ಖರ್ಚು ಹಾಕಿದಾರೆ, 46 ಲಕ್ಷ ಎಲ್ಲಿದ್ ಬಂತ ನೀವೇ ಹೇಳ್ರಿ. ಅಂದ್ರೆ ನಾವ್ ಅಲ್ಲಿ ಒಂದೊಂದು ರೂಪಾಯಿ ಹೊರಗಿನ ತೆಗೆದು ಹಾಕಿ ನಡ್ಸಾತವ್ರಿ. ಅದಕ್ಕೆ ಇದನ್ನು DCC bank ಚಲೋ ನಡೆಸು, ಜನ ಆಶೀರ್ವಾದ ಮಾಡ್ಲಿ ನಾನು ವಿನಂತಿ ರೀ. Thank you ಎಲ್ಲರಿಗೂ, ಧನ್ಯವಾದ.